ಸಾಮಾನ್ಯ ವ್ಯಕ್ತಿಯ ದೂರಿಗೆ ತಕ್ಷಣವೇ ಸ್ಪಂದಿಸಿ, ರಾತ್ರೋರಾತ್ರಿ ಕಾಮಗಾರಿ ಮಾಡಿಸಿದ ಪಾಲಿಕೆ ಅಧಿಕಾರಿ. ಶಿವಮೊಗ್ಗ ನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ಆಂಜನಯ್ಯ ದೇವಸ್ಥಾನದ ಎದುರು. ಅಣ್ಣಾ ನಗರದಿಂದ ನಗರದ ಕಡೆ ಬರುವ ಆಂಜನಯ್ಯ ವೃತ್ತದಲ್ಲಿ ಬಾರಿ ವಾಹನಗಳು ಬಸ್, ಲಾರಿಗಳು ಓಡಾಡಿ ರಸ್ತೆಯಲ್ಲಿ ಹಾಕಿದ ಕಬ್ಬಿಣ್ಣದ ಸರಳುಗಳು ತಿಂಗಳುಗಳಿಂದ ತುಂಡು ತುಂಡುಗಳಾಗಿ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನಗಳು ತುಂಡಾದ ಸರಳಿನ ಮಧ್ಯೆ ಸಿಲುಕಿ ಜನರು ಬಿದ್ದು ಅಪಘಾತಗಳು ಸಂಭವಿಸಿವೆ. ದಿನನಿತ್ಯ ಸ್ವಚ್ಛತೆಗೆ ಬರುವ ಪಾಲಿಕೆ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಸ್ಥಳೀಯ ಅಟೋ ಚಾಲಕರು ಹಾಗೂ ಜನರು ಈ ಸರಳಿನಲ್ಲಿ ವಾಹನ ಚಕ್ರವು ಸಿಲುಕಿ ಅಪಘಾತಗಳು ಆಗುತ್ತದೆ ಸರಿ ಪಡಿಸಲು ಹೇಳಿದರು. ಅವರು ತಮಗೆ ಸಂಬಂಧವೇ ಇಲ್ಲದಂತೆ ಹಾಗೂ ಸಂಬಂಧಪಟ್ಟ ಪಾಲಿಕೆ ವಿಭಾಗದ ಅಧಿಕಾರಿಗಳ ಗಮನಕ್ಕೂ ತರಲು ಸಿದ್ಧರಿಲ್ಲ. ಸಾಮಾನ್ಯ ವ್ಯಕ್ತಿಯ ಒಬ್ಬರು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಇಂಜಿನಿಯರ್ ವಿಭಾಗದ ಕಾರ್ಯಪಾಲಕ ಅಭಿಯಂತರರು ಭರತ್ ಕುಮಾರ್ ರವರ ಗಮನಕ್ಕೆ ಈ ವಿಷಯವನ್ನು ತಿಳಿಸಿದರು. ಆ ದಿನವೇ ಕಟ್ ಆದ ಸರಳುಗಳನ್ನು ತೆಗೆದು ರಾತ್ರೋರಾತ್ರಿ ನೂತನ ಸರಳು ಹಾಕಿ ವಾಹನಗಳ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿರುವರು. ಕೆಲವು ತಿಂಗಳು ಹಿಂದೆ ತಿಂಗಳ ಗಟ್ಟಲೆ ಅಶೋಕ ವೃತ್ತದಲ್ಲಿ ನೀರಿನ ವಾಲ್ ದುರಸ್ತಿಯಿಂದ ನೀರು ಪೋಲಾಗುತ್ತಿತ್ತು ಹಾಗೂ ಅದರ ಮೇಲೆ ಅಳವಡಿಸಿದ ಕಬ್ಬಿಣದ ಸರಳು ನೀರಿನಿಂದ ತುಕ್ಕು ಹಿಡಿದು ಬಾರಿ ವಾಹನಗಳ ಸಂಚಾರಕ್ಕೆ ಸರಳು ಕಟ್ ಆಗುವುದು ತಪ್ಪಿಸಿ ಅವುಗಳ ಸರಿ ಪಡಿಸಿದ್ದರು. ವಾಹನಗಳ ಸಂಚಾರಕ್ಕೆ ಅನುಕೂಲ ಮಾಡಿದ್ದನ್ನು ಇಲ್ಲಿ ಅವರ ಕಾರ್ಯದ ಬಗ್ಗೆ ನೆನೆಪಿಸಿ ಕೊಳ್ಳಬಹುದು.